ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಅದು ಒಬ್ಬಿಬ್ಬರ ಕನಸಲ್ಲ, ಒಂದೆರಡು ವರ್ಷದ ಕನಸಂತೂ ಅಲ್ಲವೇ ಅಲ್ಲ. ಕೋಟಿ ಕೋಟಿ ಭಾರತೀಯರು ಕಂಡಂತ ಕನಸು, ನೂರಾರು ವರ್ಷಗಳ ಕನಸು. ಕೊನೆಗೂ ಆ ಕನಸು ನನಸಾಗುವಂತ ಕಾಲ ಸನ್ನಿಹಿತವಾಗಿದೆ. ಇದೇ ಜನವರಿ ಇಪ್ಪತ್ತ ಎರಡನೇ ತಾರೀಕು ಅಯೋಧ್ಯೆಯಲ್ಲಿ ಭವ್ಯ ಶ್ರೀರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ. ಶ್ರೀರಾಮನ ಮೂರ್ತಿಯ ಪ್ರಾಣ ಪ್ರತಿಷ್ಠೆ ಆಗ್ತಾ ಇದೆ. ಈ ಅದ್ಭುತವಾದಂಥ ಕ್ಷಣವನ್ನ ಕಣ್ತುಂಬಿಕೊಳ್ಳೋದಿಕ್ಕೆ ಕೋಟಿ ಕೋಟಿ ಭಾರತೀಯರು ಕಾತರದಿಂದ ಕಾಯ್ತಾ ಇದ್ದಾರೆ. ಮತ್ತೊಂದು ಕಡೆಯಿಂದ ರಾಮ ಮಂದಿರ ಉದ್ಘಾಟನೆಯ ವಿಚಾರ ನಾನಾ ಕಾರಣಗಳಿಗಾಗಿ ಸುದ್ದಿ ಆಗ್ತಾ ಇದೆ. ಯಾರಿಗೆ ಆಹ್ವಾನವನ್ನ ಕೊಟ್ಟಿದ್ದಾರೆ, ಕೊಟ್ಟಿಲ್ಲ ಎನ್ನುವಂಥ ಸಂಗತಿ, ಆಹ್ವಾನ ಕೊಟ್ಟಂತವರಲ್ಲಿ ಎಷ್ಟು ಜನ ಬರ್ತಾರೆ, ಯಾರು ಬರಲ್ಲ ಎನ್ನುವಂಥ ಸಂಗತಿ, ಯಾವ ಪಕ್ಷದವರು ಬರಬಹುದು, ಯಾವ ಪಕ್ಷದವರು ಬರದೇ ಇರಬಹುದು ಎನ್ನುವಂತಹ ವಿಚಾರ. ಅದರಲ್ಲೂ ಕೂಡ ಆರಂಭದಲ್ಲಿ ಒಂದಷ್ಟು ಮಂದಿ ವಿರೋಧಿಸಿದಂಥವರೇ ಇದೀಗ ಉದ್ಘಾಟನೆಗೆ ನಾವು ಬರ್ತೀವಿ ಎನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ಒಂದಷ್ಟು ರಾಜಕೀಯ ಚರ್ಚೆ, ಆ ರೀತಿಯಾದಂಥ ಬೆಳವಣಿಗೆ ಎಲ್ಲವೂ ಕೂಡ ನಡೀತಾ ಇದೆ. ನಮ್ಮ ದೇಶದಲ್ಲಿ ಪ್ರತಿಯೊಂದು ವಿಚಾರವೂ ಕೂಡ ರಾಜಕೀಯ ರೂಪವನ್ನು ಪಡೆದುಕೊಳ್ಳೋದು ಹೊಸ ವಿಚಾರ ಅಂತೂ ಅಲ್ಲವೇ ಅಲ್ಲ. ಹೀಗಾಗಿ ಅದರ ಪಾಡಿಗೆ ಆ ಬೆಳವಣಿಗೆ ನಡೀತಾ ಇರಲಿ ಬಿಡಿ. ಇದೀಗ ರಾಮ ಮಂದಿರದ ವಿಚಾರಕ್ಕೆ ಬರೋಣ. ಬಂಧುಗಳೇ, ಬರೋಬ್ಬರಿ ಸಾವಿರದ ಮುನ್ನೂರು ಕೋಟಿ ವೆಚ್ಚದಲ್ಲಿ ಭವ್ಯ ಶ್ರೀರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ. ಅದರ ವಿಶೇಷವಾದಂಥ ವಿಚಾರ ಅಂದ್ರೆ, ಭಾರತ ಸರ್ಕಾರ ಆಗಲಿ ಉತ್ತರ ಪ್ರದೇಶ ಸರ್ಕಾರ ಆಗಲಿ ಒಂದೇ ಒಂದು ರೂಪಾಯಿಯನ್ನು ಕೂಡ ಖರ್ಚು ಮಾಡ್ತಾ ಇಲ್ಲ. ಸಾವಿರದ ಮುನ್ನೂರು ಕೋಟಿಯು ಕೂಡ ಭಕ್ತರಿಂದ ಸಂಗ್ರಹಿಸಿದಂಥ ದೇಣಿಗೆ ಅದು. ಆ ವಿಚಾರವನ್ನು ಕೂಡ ಸ್ವಲ್ಪ ಬದಿಗಿಡೋಣ. ಈಗ ನಾನು ಹೇಳೋದಕ್ಕೆ ಹೊರಟಿರುವಂಥ ವಿಚಾರ ಅಂದ್ರೆ, ಇಡೀ ಕನ್ನಡಿಗರು ಖುಷಿ ಪಡುವಂತಹ ಸಂಗತಿ. ಗರ್ಭಗುಡಿಯಲ್ಲಿ ಇರಿಸುವಂತಹ ಬಾಲರಾಮ ಮೂರ್ತಿ ಕೆತ್ತನೆಯ ಜವಾಬ್ದಾರಿಯನ್ನ ಮೂವರಿಗೆ ವಹಿಸಲಾಗಿತ್ತು. ಅದರಲ್ಲಿ ಕರ್ನಾಟಕದವರೇ ಇಬ್ಬರು ಇದ್ರೆ, ಇನ್ನೊಬ್ರು ಬೇರೆ ರಾಜ್ಯದವರು ಇದ್ರು, ಒಬ್ರು ಬೆಂಗಳೂರಿನವರು, ಇನ್ನೊಬ್ರು ಮೈಸೂರಿನವರು ಇದ್ರು. ಈ ಮೂವರು ಕೆತ್ತುವಂತಹ ಮೂರ್ತಿಯಲ್ಲಿ ಯಾವುದು ಫೈನಲ್ ಆಗಬಹುದು ಎನ್ನುವಂಥ ಕುತೂಹಲ ಎಲ್ರಿಗೂ ಕೂಡ ಇತ್ತು. ಆರಂಭದಲ್ಲಿ ಎಂಟು ಜನ ಇದ್ರು, ಕೊನೆಯದಾಗಿ ಉಳ್ಕೊಂಡಂಥವರು ಮೂವರು ಶಿಲ್ಪಿಗಳು ಮಾತ್ರ. ಹೀಗಾಗಿ ಎಲ್ರಿಗೂ ಕೂಡ ಕುತೂಹಲ ಇತ್ತು ಯಾರದ್ದು ಫೈನಲ್ ಆಗಬಹುದು ಅಂತ. ಅದರಲ್ಲೂ ಕೂಡ ಮೂವರು ಶಿಲ್ಪಿಗಳು ಕೂಡ ಟಾಪ್ ಶಿಲ್ಪಿಗಳು ಅಂತಲೂ ಕೂಡ ಕರೆಸ್ಕೊಂಡಂಥವ್ರು. ಅವರಿಗೆ ಬಾಲರಾಮನ ಶೈಲಿಯಲ್ಲಿ, ಅಂದ್ರೆ ರಾಮ ಬಾಲ್ಯದಲ್ಲಿ ಹೇಗಿದ್ದ ಆ ಶೈಲಿಯಲ್ಲಿ ಮೂರ್ತಿ ಕೆತ್ತನೆಯ ಜವಾಬ್ದಾರಿಯನ್ನ ಕೊಡಲಾಗಿತ್ತು. ಹೀಗಾಗಿ ಯಾರದ್ದು ಫೈನಲ್ ಆಗಬಹುದು ಅಂತ ಇಡೀ ಭಾರತವೇ ಕಾತರದಿಂದ ಕಾಯ್ತಾ ಇತ್ತು. ಕೊನೆಗೆ ಬಂದಿರುವಂತ ಖುಷಿ ಸುದ್ದಿ ಏನಪ್ಪಾ ಅಂದ್ರೆ, ಮೈಸೂರಿನ ಶಿಲ್ಪಿ ಆಗಿರುವಂತ ಅರುಣ್ ಯೋಗಿರಾಜ್ ಕೆತ್ತಿರುವಂತ ಬಾಲರಾಮನ ಮೂರ್ತಿ ಫೈನಲ್ ಆಗಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಧಿಕೃತವಾದಂಥ ಮಾಹಿತಿ ಇದೀಗ ತಾನೇ ಸಿಗ್ತಾ ಇದೆ. ಅರುಣ್ ಯೋಗಿರಾಜ್ ಅವರಿಗೆ ಇದಕ್ಕಿಂತ ಸೌಭಾಗ್ಯದ ಸಂಗತಿ ಇನ್ಯಾವುದೂ ಇಲ್ಲ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇಡೀ ಜಗತ್ತು, ಇಡೀ ದೇಶ ಕಾತರದಿಂದ ಕಾಯ್ತಾ ಇದೆ ರಾಮ ಮಂದಿರಕ್ಕೋಸ್ಕರ, ಹಾಗೆ ಶ್ರೀರಾಮ ಮೂರ್ತಿಯ ಪ್ರಾಣ ಪ್ರತಿಷ್ಠೆಗೋಸ್ಕರ. ಇಂತಹ ಸಂದರ್ಭದಲ್ಲಿ ಅರುಣ್ ಯೋಗಿರಾಜ್ ಕೆತ್ತಿರುವಂಥ ಬಾಲರಾಮ ಮೂರ್ತಿ ಆಯ್ಕೆಯಾಗಿದೆ ಅಂದ್ರೆ ಅವರಿಗೆ ಇದಕ್ಕಿಂತ ಸಂತಸದ ಸುದ್ದಿ ಯಾವುದಿದೆ ಹೇಳಿ.
ಓಕೆ, ಅವ್ರಿಗೆ ಸಂಬಂಧಪಟ್ಟ ಒಂದಷ್ಟು ಸಂಗತಿ ಜೊತೆಗೆ ಆ ಬಾಲರಾಮ ಮೂರ್ತಿಗೆ ಸಂಬಂಧಪಟ್ಟ ಒಂದಷ್ಟು ವಿಚಾರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, ನಾನು ಆಗ್ಲೇ ಹೇಳ್ದ ಹಾಗೆ ಅಲ್ಲಿ ಮಾಡಿಕೊಂಡಂಥ ಪ್ಲಾನ್ ಏನಪ್ಪಾ ಅಂದ್ರೆ, ರಾಮ ಬಾಲ್ಯದಲ್ಲಿ ಹೇಗಿದ್ದ ಆ ರೀತಿಯಾಗಿ ಒಂದು ಬಾಲರಾಮ ಮೂರ್ತಿಯನ್ನ ಕೆತ್ತಿಸಬೇಕು ಅಂತ ಹೇಳಿ, ಜೊತೆಗೆ ಅದರಲ್ಲಿ ದೈವಿ ಕಳೆ ಇರಬೇಕು ಅಂತ, ನಮಗೆ ನೋಡ್ತಾ ಇದ್ದ ಹಾಗೆ ಭಕ್ತಿ ಉಕ್ಕಿ ಬರಬೇಕು ಅಥವಾ ರಾಮ ಎನ್ನುವ ರೀತಿಯಲ್ಲಿ ನಮಗೆ ಫೀಲ್ ಆಗಬೇಕು ಅಂತ. ಈಗ ಅರುಣ್ ಯೋಗಿರಾಜ್ ಅವರ ಮೂರ್ತಿ ಯಾಕೆ ಫೈನಲ್ ಆಯಿತು ಅಂತ ಆದ್ರೆ ಅದರಲ್ಲೊಂದು ವಿಶೇಷವಾದಂಥ ದೈವಿ ಕಳೆ ಇದೆ ಎನ್ನುವಂಥ ಕಾರಣಕ್ಕಾಗಿ ಇಂಥದ್ದೊಂದು ಜವಾಬ್ದಾರಿಯನ್ನು ವಹಿಸಲಾಗಿತ್ತು. ಇದು ಅರುಣ್ ಯೋಗಿರಾಜ್ ಅವರಿಗೂ ಕೂಡ ಅತ್ಯಂತ ಸವಾಲಿನ ಸಂಗತಿಯಾಗಿತ್ತು. ಆ ಸವಾಲನ್ನು ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಎಚ್ ಡಿ ಕೋಟೆಯ ಹಾರೋಹಳ್ಳಿಯ ಕೃಷ್ಣ ಶಿಲೆಯಲ್ಲಿ ಈ ಬಾಲರಾಮನ ಮೂರ್ತಿಯನ್ನ ಕೆತ್ತನೆ ಮಾಡಲಾಗಿದೆ. ಎಂಟು ಅಡಿ ಎತ್ತರ ಇದ್ರೆ ಮೂರುವರೆ ಅಡಿಯಷ್ಟು ಅಗಲ ಇದೆ. ನಾನು ಆಗ್ಲೇ ಹೇಳಿದ ಹಾಗೆ, ಮತ್ತೆ ಮತ್ತೆ ಹೇಳ್ತಿರುವ ಹಾಗೆ, ನೀಟಾಗಿ ದೈವಿ ಕಳೆ ಬರುವ ರೀತಿಯಲ್ಲಿ ಈ ಬಾಲರಾಮ ಮೂರ್ತಿಯನ್ನ ಕೆತ್ತನೆ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಇದನ್ನ ಫೈನಲ್ ಮಾಡಲಾಗಿದೆ. ಇನ್ನು ಅರುಣ್ ಯೋಗಿರಾಜ್ ಯಾರು, ಅವ್ರು ಫೈನಲ್ ಆಗಿದ್ದು ಹೇಗೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಅರುಣ್ ಯೋಗಿರಾಜ್ ಅವರ ತಲೆಮಾರು ಇದೆಯಲ್ಲ, ಹೆಚ್ಚು ಕಡಿಮೆ ಐದು ತಲೆಮಾರು ಕೂಡ ಇದೇ ಕೆಲಸವನ್ನ ಮಾಡಿಕೊಂಡು ಬಂದಂಥವ್ರು. ಹಿಂದಿನಿಂದಲೂ ಕೂಡ ಅವರ ತಂದೆ, ಅವರ ತಾತ ಎಲ್ಲರೂ ಕೂಡ. ಅರುಣ್ ಯೋಗಿರಾಜ್ ಎಂ ಬಿ ಎನ್ನ ಮುಗಿಸಿದ್ರು, ಬಹುರಾಷ್ಟ್ರೀಯ ಕಂಪನಿಯೊಂದರ ಕೆಲಸಕ್ಕಿದ್ರು. ಆದರೆ ಈ ಕಡೆಗೆ ಅವರಿಗೆ ಒಲವು ವಿಪರೀತ ಆದಂಥ ಕಾರಣಕ್ಕಾಗಿ ಎರಡ್ ಸಾವಿರದ ಎಂಟರಲ್ಲಿ ಕೆಲಸ ಬಿಟ್ಟು ಅವರು ಈ ಶಿಲ್ಪ ಕೆತ್ತನೆಯಲ್ಲೇ ತಮ್ಮನ್ನು ತಾವು ಮುಂದುವರಿಸಿಕೊಂಡು ಹೋಗ್ತಾರೆ. ಬೇರೆ ಬೇರೆ ಕಡೆಗಳಲ್ಲಿ ಒಂದಷ್ಟು ಕೆತ್ತನೆಯನ್ನ ಮಾಡಿದ್ರು. ಆ ಮೂಲಕ ನಿಧಾನಕ್ಕೆ ಪ್ರಸಿದ್ಧಿಗೆ ಬಂದರು. ಅತಿ ಹೆಚ್ಚು ಹೆಸರನ್ನ ಮಾಡಿದ್ದು ಅಥವಾ ಪ್ರಧಾನಿ narendra modi ಅವರ ವರೆಗೂ ಕೂಡ ಇವರ ಹೆಸರು ಹೋಗಿದ್ದು ಯಾವಾಗ ಅಂದ್ರೆ ಈ ಕೇದಾರನಾಥದ ಶಂಕರಾಚಾರ್ಯ ವಿಗ್ರಹ, ಹಾಗೆ ಇಂಡಿಯಾ ಗೇಟ್ನಲ್ಲಿರುವಂತಹ ಸುಭಾಷ್ ಚಂದ್ರ ಬೋಸ್ ಅವರ ಮೂರ್ತಿ. ಇದು ಅವರನ್ನ ಪ್ರಧಾನಿ narendra modi ಅವರು ಕೂಡ ಗುರುತಿಸುವ ಹಾಗೆ ಮಾಡ್ತು. ಆ ಎಲ್ಲ ಇವರ ಕೆಲಸವನ್ನ ಗಮನಿಸಿ ಅಂತಿಮವಾಗಿ ಅತ್ಯಂತ ಜವಾಬ್ದಾರಿಯುತ ಕೆಲಸ ಆಗಿರುವಂತಹ ಬಾಲರಾಮ ಮೂರ್ತಿಯ ಕೆತ್ತನೆಯ ಜವಾಬ್ದಾರಿಯನ್ನು ನೀಡಲಾಗಿತ್ತು. ಅದನ್ನು ಅತ್ಯಂತ ಯಶಸ್ವಿಯಾಗಿ ಅರುಣ್ ಯೋಗಿರಾಜ್ ನಿಭಾಯಿಸಿದ್ದಾರೆ. ಕೊನೆಗೂ ಅವರು ಕೆತ್ತನೆ ಮಾಡಿರುವಂತಹ ಆ ವಿಗ್ರಹ ಫೈನಲ್ ಆಗಿದೆ. ಅದನ್ನು ಕೂಡ ಸ್ವಲ್ಪ ಪಕ್ಕಕ್ಕಿಡೋಣ. ಇದೀಗ ರಾಮ ಮಂದಿರ ಹಾಗೆ ayodhya ವಿಚಾರಕ್ಕೆ ಬರೋಣ. ಮೊದಲು ayodhya ವಿಚಾರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ayodhya ಅತ್ಯಂತ ಸಣ್ಣ ಪಟ್ಟಣ ಆಗಿತ್ತು. ಈ ಹಿಂದೆ ಹೇಳಿಕೊಳ್ಳುವಂತ ಅಭಿವೃದ್ಧಿಯನ್ನ ಕಂಡಿರಲಿಲ್ಲ. ಈಗ ಅದು ಎಷ್ಟರ ಮಟ್ಟಿಗೆ ayodhya ಅಭಿವೃದ್ಧಿ ಹೊಂದ್ತಾ ಇದೆ ಅಂದ್ರೆ, ಮುಂದಿನ ದಿನಗಳಲ್ಲಿ ಅದು ಯಾವ ಮಟ್ಟಿಗೆ ಅಭಿವೃದ್ಧಿ ಹೊಂದಬಹುದು ಅಂತ ನಾವು ಯೋಚನೆ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಈ ಹಿಂದೆ ಅಂದ್ರೆ ಈ ತೀರ್ಪು ಬಂತು ನೋಡಿ ಕೋರ್ಟ್ನಲ್ಲಿ ರಾಮ ಮಂದಿರಕ್ಕೆ ಸಂಬಂಧಪಟ್ಟ ಹಾಗೆ, ಅದಕ್ಕೂ ಮುನ್ನ ಅಲ್ಲಿ ಪ್ರತಿ ಚದರ ಅಡಿಗೆ ಭೂಮಿಯ ಬೆಲೆ ಎಷ್ಟಿತ್ತು ಅಂದ್ರೆ ಮುನ್ನೂರಿಂದ ನಾನೂರಿತ್ತು. ಆದ್ರೆ ಇದೀಗ ಅದು ಏಳು ಸಾವಿರಕ್ಕೆ ಹೋಗಿ ತಲುಪಿದೆ. ಅಂದ್ರೆ ಎಷ್ಟು ಪಟ್ಟು ಏರಿಕೆ ಆಗಿದೆ ಅಂತ. ಇನ್ನು ರಾಮ ಮಂದಿರ ಉದ್ಘಾಟನೆ ಆಗಿ ಅಲ್ಲಿ ವ್ಯಾಪಾರ ವಹಿವಾಟೆಲ್ಲವೂ ಕೂಡ ಶುರುವಾಗುವ ಸಂದರ್ಭದಲ್ಲಿ ಇನ್ನು ಅದು ಎಷ್ಟು ಇದಕ್ಕೆ ಹೋಗುತ್ತೋ ಅಂದಾಜು ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಇನ್ನು ಈಗಾಗಲೇ ಎಂಬತ್ತೈದು ಸಾವಿರ ಕೋಟಿಯಷ್ಟು ಹಣವನ್ನು ಹೂಡಿಕೆ ಮಾಡಿ ಅಲ್ಲಿ ನಾನಾ ರೀತಿಯಾದಂಥ ಅಭಿವೃದ್ಧಿ ಚಟುವಟಿಕೆಯನ್ನು ಮಾಡಲಾಗ್ತದೆ. ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗಿರ್ಬೋದು, ರೈಲ್ವೆ ನಿಲ್ದಾಣ ಆಗಿರ್ಬೋದು, ಇನ್ನು ಬೇರೆ ಬೇರೆ ಚಟುವಟಿಕೆಗಳೆಲ್ಲವೂ ಕೂಡ ಶುರುವಾಗಿದೆ. ಹೀಗಾಗಿ ಅಲ್ಲಿ ಆರ್ಥಿಕ ವ್ಯವಹಾರ ಅದು ಯಾವ ಹಂತದಲ್ಲಿ ನಡೆಯುತ್ತೆ ಅಂತ ನಾವು ಅಂದಾಜು ಮಾಡೋದಕ್ಕೂ ಕೂಡ ಸಾಧ್ಯ ಆಗುವುದಿಲ್ಲ. ಅತಿ ದೊಡ್ಡ ಧಾರ್ಮಿಕ ಪ್ರವಾಸೋದ್ಯಮ ಕೇಂದ್ರವನ್ನಾಗಿ ಮಾಡೋದಕ್ಕೆ ಅಲ್ಲಿ ಒಂದಷ್ಟು ಸಿದ್ಧತೆ ಎಲ್ಲವನ್ನೂ ಕೂಡ ಮಾಡಿಕೊಳ್ಳಲಾಗ್ತಾ ಇದೆ.
ಅಂದರೆ ಇಡೀ ದೇಶದಲ್ಲೇ ಅತಿ ದೊಡ್ಡ ಒಂದು ಧಾರ್ಮಿಕ ಕೇಂದ್ರದ ರೀತಿಯಲ್ಲಿ ಜನ ಭಾವಿಸೋದು, ಜನ ಅಲ್ಲಿಗೆ ಹೋಗುವ ರೀತಿಯಲ್ಲಿ ಇಡೀ ಅಯೋಧ್ಯೆಯನ್ನ ಮಾರ್ಪಡಿಸುವಂಥ ಕೆಲಸವನ್ನ ಮಾಡಲಾಗ್ತದೆ. ನೋಡಿ, ಸಣ್ಣ ಪಟ್ಟಣ ಆಗಿತ್ತು, ಶ್ರೀರಾಮನಿಂದ ಅಥವಾ ಶ್ರೀರಾಮ ಮಂದಿರದಿಂದಾಗಿ ಇವತ್ತು ayodhya ಈ ಹಂತಕ್ಕೆ ಬೆಳೆದು ನಿಲ್ತಾ ಇದೆ. ಈ ವಿಚಾರವನ್ನು ಕೂಡ ಪಕ್ಕಕ್ಕಿಡೋಣ. ಇದೀಗ ರಾಮ ಮಂದಿರದ ಸಂಗತಿಗೆ ಬರೋಣ. ಬಂಧುಗಳೇ, ರಾಮ ಮಂದಿರವನ್ನ ಅಂದ್ರೆ ಭವ್ಯ ರಾಮ ಮಂದಿರವನ್ನ ಅತ್ಯಂತ ಮುತುವರ್ಜಿ ವಹಿಸಿ ಕಟ್ಟುವಂತ ಕೆಲಸವನ್ನ ಮಾಡಲಾಗಿದೆ. ಅಲ್ಲಿಯ ವಿಶೇಷ ಏನಪ್ಪಾ ಅಂದ್ರೆ ನಾಗರವಾಸ್ತು ಶೈಲಿಯಲ್ಲಿ ಆ ರಾಮ ಮಂದಿರ ಇದೆ ಒಂದು. ಮತ್ತೊಂದು, ಇಲ್ಲಿ ಯಾವುದೇ ಕಬ್ಬಿಣವನ್ನು ಕೂಡ ಬಳಸಿಲ್ಲ. ಈಗ ಯಾವುದೇ ಬಿಲ್ಡಿಂಗ್ ಆದರೂ ಕೂಡ ಕಬ್ಬಿಣದ ಮೂಲಕವೇ ಬಿಲ್ಡಿಂಗ್ ಅನ್ನ ಕಟ್ಟಲಾಗುತ್ತೆ. ಆದರೆ ಇಲ್ಲಿ ಒಂದು ಸಣ್ಣ ತುಂಡು ಕಬ್ಬಿಣವನ್ನು ಕೂಡ ಬಳಸಿಲ್ಲ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಕಬ್ಬಿಣ ಯಾವುದಾದ್ರೂ ಬಳಸಿದಂಥ ಸಂದರ್ಭದಲ್ಲಿ ಅದರ ಜೀವಿತಾವಧಿ ಇನ್ನೂರು ಮುನ್ನೂರು ವರ್ಷ ಇರಬಹುದು. ಆದರೆ ಸಾವಿರಾರು ವರ್ಷಗಳ ಕಾಲ ಈ ಮಂದಿರ ಹಾಗೇ ಇರಬೇಕು ಎನ್ನುವ ಕಾರಣಕ್ಕಾಗಿ ಕಬ್ಬಿಣವನ್ನ ಬಳಸಿಲ್ಲ. ಕೇವಲ ಕಲ್ಲು ಮತ್ತೆ ಕಾಂಕ್ರೀಟ್ನಲ್ಲಿ ಈ ಭವ್ಯ ರಾಮ ಮಂದಿರವನ್ನು ನಿರ್ಮಾಣ ಮಾಡಲಾಗಿದೆ. ಇನ್ನು ವಿಶೇಷ ಅಂದ್ರೆ ಸಿಮೆಂಟ್ ಕೂಡ ವಿಪರೀತವಾಗಿ ಬಳಸಿಲ್ಲ. ಎಲ್ಲೆಲ್ಲಿ ಅವಶ್ಯ ಇದೆಯೋ ತೀರಾ ಅನಿವಾರ್ಯ ಆದಂಥ ಸಂದರ್ಭದಲ್ಲಿ ಮಾತ್ರ ಸಿಮೆಂಟನ್ನು ಬಳಸಲಾಗಿದೆ. ಇನ್ನು ಗಟ್ಟಿಯಾಗಿ ಇರಬೇಕು ಎನ್ನುವ ಕಾರಣಕ್ಕಾಗಿ ನಲವತ್ತು ಅಡಿಯಷ್ಟು ಅಡಿಪಾಯವನ್ನೇ ಹಾಕಲಾಗಿದೆ. ಯೋಚನೆ ಮಾಡಿ ಎಷ್ಟರ ಮಟ್ಟಿಗೆ ಅಡಿಪಾಯ ಸ್ಟ್ರಾಂಗ್ ಆಗಿ ಇರುತ್ತೆ ಅಂತ. ಇನ್ನು ನಾನು ಆಗಲೇ ಹೇಳಿದ ಹಾಗೆ ಬರೋಬ್ಬರಿ ಸಾವಿರದ ಮುನ್ನೂರು ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗಿದೆ. ಆದರೆ ಸರ್ಕಾರದ ಹಣ ಅಲ್ಲ, ಭಕ್ತರಿಂದ ಸಂಗ್ರಹಿಸಿದಂಥ ದೇಣಿಗೆ ಹಣ. ರಾಮ ಜನ್ಮಭೂಮಿ ಟ್ರಸ್ಟ್ ಇಷ್ಟೊಂದು ಹಣವನ್ನು ಸಂಗ್ರಹ ಮಾಡಿ ಭವ್ಯ ರಾಮ ಮಂದಿರವನ್ನ ನಿರ್ಮಾಣ ಮಾಡ್ತಾ ಇದೆ. ಒಟ್ಟಾರೆಯಾಗಿ ಇದು ayodhya ram mandirಕ್ಕೆ ಸಂಬಂಧಪಟ್ಟ ಹಾಗೆ ಸದ್ಯದ ಒಂದಷ್ಟು ಅಪ್ಡೇಟ್ ಅನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಒಟ್ಟಾರೆಯಾಗಿ ಅಂಥದ್ದೊಂದು ಕ್ಷಣವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಕಾಲ ಸನ್ನಿಹಿತವಾಗ್ತಾ ಇದೆ. ಬಂಧುಗಳೇ, ನೀವೇನಂತೀರಿ? ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.